ಏನೇನು?
ಸುಮ್ ಸುಮ್ಮನೆ ಅಳ್ಳು
ಏಕೆ?
ಹೂಗೋಸ್ಕರ. ಹುಡುಗಿ
ಹುಡುಗಿ ಅಲ್ಲ ನೀನು, ಹುಡುಗ.
ಹುಡುಗಿ.
ಮಾಡೋಣ, ವಿಡಿಯೋ ಮಾಡೋಣ ಅಂತ ಹೇಳ್ದಲ್ಲ, ಹಾಯ್ ಮಾಡು.
ಹಾಯ್.
ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಮೊಬೈಲ್ ನೋಡ್ತಾ ಇದೀಯಾ ನೀನು?
ಹ್ಮ್
ಬೈಲ್ ಮಾತಾಡ್ ಬಾ.
ಹಲೋ ಗೋಪಾಲ್.
ನಿನ್ನ ಹೆಸರು? Hi friends,
I said Lisa banking.
hi friends, welcome back to my YouTube channel Arpitha Dilip YouTube channel.
I can myself. Asita, Navika, Asita.
Actually ತುಂಬ ದಿನ ಆಯಿತು ನನ್ನ vlog ಅಪ್ಲೋಡ್ ಮಾಡಿ, ತುಂಬ ಡೇಸಿಂದ ನಾನು ಅಪ್ಲೋಡೇ ಮಾಡಲಿಲ್ಲ.
ಎಲ್ಲಿ ಇಟ್ಕೊಳ್ಳಿ ವಿ ಆ ಮಾಡಿ ಸ್ಕೂಲಿಗೆ ಹೋಗಲ್ಲ ಇವತ್ತು, ರಾಧಾ ನಮಗೆ ಕೂಳು.
ಸೊ ಹಾಗಾಗಿ ಇವತ್ತೊಂದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡು
ಅದಕ್ಕೆ ನೀವೇನ್ ಮಾಡ್ತೀರ ಮಾಡ್ಕೊಳ್ಳಿ.
ಅದಕ್ಕೆ ಒಂದು ವ್ಲಾಗ್ ಮಾಡೋಣ ಅಂದ್ಕೊಂಡೆ. ಸೊ ಅಮ್ಮನ ಮನೇಲಿ ಇದ್ದೀನಲ್ಲ, ಸೊ ಹಾಗೆ ನನ್ನ ಅಕ್ಕನ ಮಗನೂ ಕೂಡ,
ಅಲ್ಲ, ನೀವೇನಕ್ಕೆ ಹಂಗಂತೀರಿ ಅಂತ ಸಂಧಾನ ಇರಕ್ಕಾಗಲ್ಲ.
ಸೊ
ಸಂಧಾನ
ಸೊ ಹಾಗಾಗಿ ನಮ್ಮ ಅಕ್ಕನ ಮಗ ಕೂಡ ಇದ್ದ. ಸೊ ಅವನ ಜೊತೆ ಒಂದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ಆ್ಯಕ್ಚುಲಿ ಅವನಿಗೂ ವ್ಲಾಗ್ ಮಾಡೋದು
ಸಣ್ಣಕ ಸಣ್ಣಕ ಸಣ್ಣಕ
ಆ್ಯಕ್ಚುಲಿ ಅವನಿಗೂ ವ್ಲಾಗ್ ಮಾಡೋದು ಅಂದರೆ ತುಂಬ ಇಷ್ಟ ಫ್ರೆಂಡ್ಸು. ಬಾ ಇಬ್ರು ಮಾಡೋಣ ಅಂತ ಅವನಾಗೆ ಕರೆದ. ಸೊ ಹಾಗಾಗಿ ಬಾ ಆಯಿತು ಅಂತ ಹೇಳಿ ಇಬ್ರು ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ವಿ.
ಸಣ್ಣಕ ಸಣ್ಣ ಕೊಡುತ್ತಾರೆ ಪಾಪಗೆ.
ಹೀಗೆ ಯಾವಾಗಲೂ ಹಿಂಗೆ ತೀಟೆ ಮಾಡ್ತಾನೆ ಇರ್ತಾನೆ, ಅದು ಇದು ಮಾಡೋದು, ಬೈಸ್ಕೊಳ್ಳೋದು, ಅಳೋದು, ಹೀಗೆ ಏನಾದರೂ ಒಂದು ಕಿತಾಪತಿ ಮಾಡ್ತಾನೆ ಇರ್ತಾನೆ. ಸೊ ಇವಾಗ ನನ್ನ ಮಗಂದು ವ್ಲಾಗ್ ಮಾಡ್ತೀನಿ. ಸೊ ಅವನು ಏನು ಮಾಡ್ತಾನೆ, ಯಾವ ಯಾವ ಥರ ತರಲೆ ಮಾಡ್ತಾನೆ, ಹೇಗೆ ಬೈಸ್ಕೊತಾನೆ ಎಲ್ಲರ ಕೈಲೂ, ಸೊ ಅದನ್ನು ವ್ಲಾಗ್ ಮಾಡ್ತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ವ್ಲಾಗ್ ಮಾಡೋಣ ಅಂತ ಅವನೇ ಹೇಳ್ಬಿಟ್ಟು ಇಲ್ಲಿ ನೋಡಿ ಏನು ಮಾಡ್ತಿದ್ದಾನೆ ಅಂತ ಮೊಬೈಲ್ ನೋಡ್ತಿದ್ದಾನೆ. ನೀನೆಲ್ಲ ಹೇಳ್ದೆ ವ್ಲಾಗ್ ಮಾಡೋಣ ಅಂತ,
ಬೋರ್ವನಂದೆ.
ವ್ಲಾಗ್ ಮಾಡೋಣ ವಿಡಿಯೋ ಮಾಡೋಣ ಅಂತ ಹೇಳ್ದಲ್ಲ, ಹಾಯ್ ಮಾಡು.
ಹಾಯ್.
ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಮೊಬೈಲ್ ನೋಡ್ತಾ ಇದೀಯಾ ನೀನು?
ಹ್ಮ್
ಬೈಲ್ ಮಾತಾಡ್ ಬಾ.
ಹಲೋ ಗೋಪಾಲ್.
ನಿನ್ನ ಹೆಸ್ರೇನು ಹೇಳು?
ನಾನಿದ್ ಕೊಡಕ್ಕೆ ಕೊಡಕ್ಕೆ
ನವನೀತ್. ಏನು ಮಾಡ್ತಾ ಇದೀಯಾ, ಏನು ಓದ್ತಾ ಇದೀಯಾ?
ಎಸ್ ಫ್ರೆಂಡ್ಸ್, ಆ್ಯಕ್ಚುಲಿ ಅವನು ಒಂದು ಕಡೆ
ನಾನು ಇಂಗ್ಲಿಷ್ ಕನ್ನಡ ಹೋಗ್ತಿದ್ದೀನಿ.
ಹ್ಞೂ, ಏನು ಓದ್ತಾ ಇದೀಯಾ?
ಇರೋದೇ ಇಲ್ಲ. ಸೊ ಆಗಲೇ ನನ್ನ ತಂಗಿಯವ ಜೊತೆ ಆಟ ಆಡ್ತೀನಿ ಅಂತ ವೀಡಿಯೋ ಆಮೇಲೆ ಮಾಡೋಣ ಅಂತ ಹೇಳಿ ಹೋದ.
ಅಡನ ಪಾನಿಪುರಿ ಖಾರ ಮಸಾಲ ಪಾನಿಪುರಿ. ಎ ಅಂದ್ರೆ ಆಪಲ್, ಬಿ ಅಂದ್ರೆ ಬಾಲ್, ಸಿ ಅಂದ್ರೆ ಕ್ಯಾಟ್, ಡಿ ಅಂದರೆ
ಇಲ್ಲ.
ಆ್ಯಕ್ಚುಲಿ ಏನು ಗೊತ್ತಾ ಫ್ರೆಂಡ್ಸ್, ನನ್ನ ಮಗ ಸ್ಕೂಲ್ಗೆ ಹೋದ್ರೇ ಮನೆ ಫುಲ್ ಸೈಲೆಂಟಾಗಿರೋದು. ಮನೇಲಿದ್ದ ಅಂದರೆ ನೀವು ವೀಡಿಯೋದಲ್ಲಿ ನೋಡ್ತಾ ಇರ್ಬೋದು, ಫುಲ್ ಮನೆಯೆಲ್ಲ ಗಲೀಜು ಮಾಡಿ ಮಡಗ್ಬಿಡ್ತಾನೆ.
ಈ ಯಾಕೋ ಹೊಡಿತೀಯಾ? ಹಾಂ,
ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ಇವರಿಬ್ಬರು ಜೊತೆಲಿದ್ದರೆ ಮಾತ್ರ ಸಿಕ್ಕಾಪಟ್ಟೆ ರೋದನೆ ಕೊಡ್ತಾ ಇರ್ತಾರೆ ನಮ್ಮಮ್ಮಗೆ. ಸಾಕು ಸಾಕು ಮಾಡಿಬಿಡ್ತಾರೆ ಇಬ್ಬರು ಸೇರಿಕೊಂಡು. ಆ್ಯಂಡ್ ನನ್ನ ಮಗನೂ ನನ್ನ ಮಗಳು ವೀಡಿಯೋದಲ್ಲಿ ನೋಡೋಷ್ಟು ಸಾಫ್ಟಾಗಂತೂ ಇಲ್ಲವೇ ಇಲ್ಲ ಫ್ರೆಂಡ್ಸ್. ಆ್ಯಕ್ಚುಲಿ ಅವರಿಬ್ಬರು ಹೇಗೆ ಆಡ್ತಾರೆ ಅಂದರೆ ಇಬ್ಬರು ಕಿತ್ತಾಡಿಕೊಂಡು ಹೊಡ್ಕೊಂಡೆಲ್ಲ ಇದು ಮಾಡ್ಕೊಂಡಿರ್ತಾರೆ. ಆ್ಯಕ್ಚುಲಿ ನಾನು ನಮ್ಮ ಅಕ್ಕನೂ ಕೂಡ ಚಿಕ್ಕದ್ರಲ್ಲಿ ಹೀಗೆ ಆಡ್ತಿದ್ವಿ. ಬಟ್ ಇವರಿಬ್ಬರು ನೋಡಿದಾಗೆಲ್ಲ ನಾವು ನಮ್ಮ ಚೈಲ್ಡ್ಹುಡ್ ಎಲ್ಲ ನೆನಪು ಬರುತ್ತೆ.
ಅವ್ನ್ ಬೇಡ್ವಾ? ಅವನು ಬೇಡ್ವಾ ಅಣ್ಣ? ಯಾಕೆ?
ಇಲ್ಲೇ ನೋಡ್ತಾ ಇದ್ದೀನಿ.
ಕೂಸು ಮರಿ, ಕೂಸು ಮರಿ. ತಪ್ಕೊಬಿಡು, ತಪ್ಕೊಬಿಡು, ತಪ್ಕೊ. ಏನೇನು?
ಸುಮ್ ಸುಮ್ಮನೆ ಅಳ್ಳು.
ಯಾಕೆ?
ನಿಂಗೋಸ್ಕರ.
ಆ್ಯಕ್ಚುಲಿ ಅವನು ಬೆಳಿಗ್ಗೆ ಸ್ಕೂಲ್ಗೆ ಹೋಗ್ಬೇಕಲ್ಲ ಫ್ರೆಂಡ್ಸ್, ಹಾಗಾಗಿ ಅವ್ನು ತಲೆ ಸ್ನಾನ ಮಾಡಿಸೋದು ಲೇಟ್ ಆಗುತ್ತೆ ಅಂತ ಹೇಳಿ ಅಮ್ಮ ಬಂದು ನೈಟೇ ಸ್ನಾನ ಮಾಡಿಸಿದ್ರು.
ಏನ್ ಅಮ್ಮ? ಹುಡುಗಿ ಹುಡುಗಿ
ಹುಡುಗಿ ಅಲ್ಲ ನೀನು, ಹುಡುಗ.
ಹುಡುಗಿ ಹುಡುಗಿ ಹಿಂಗೆ ಕಟ್ಕೊಳ್ಳೋದು.
ತೋರ್ಸು ಹೆಂಗೆ.
ಹಿಂಗೆ.
ಹಂಗೆಲ್ಲ ಹಾಕೋದು, ನಾನು ಹಾಕಿದ್ನಲ್ಲ ಆ ಥರ.
ಹೆಂಗ ಹಾಕ್ತ್ಯಾ?
ಹ್ಞೂ.
ಹೆಂಗ ಹಾಕಿದ್ಯಾ?
ಹಿಂಗೆ ಹಾಕಿ
ಅಪರ ಆ ತಪರ ಅಪರ.
ಬಿಚ್ಚೋಯ್ತು. ಹ್ಞೂ ಹಾಂ ಹ್ಞೂ.
ಆ್ಯಂಡ್ ನಮ್ಮ ಪಾಪ ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಫಂಕ್ಷನ್ ಇತ್ತು ಅಂತ ಹೇಳಿ ಒಂದು ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು. ಸೊ ಹಾಗಾಗಿ ಆ ವಿಡಿಯೋನ ಕೂಡ ನಾನು ಇದರಲ್ಲೇ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Thank you.
Five, four, three, two, one.